ನೀಲ ಮೇಘ ಶ್ಯಾಮ ನೋಡೆ, ನೀಲ ಮೇಘ ಶ್ಯಾಮ ನೋಡೆ, ನೀಲ ಮೇಘ ಶ್ಯಾಮ ನೋಡೆ, ಭೃಗುಮೌನಿಗರ್ವನಿಗೆ ಪೋಪುದೆಂದು ಭೃಗುಮೌನಿ ನೇತ್ರ ರಮ್ಯ ಕಾಂಬುದಾಹ ಯೋಗಿ ಚರಣದಲ್ಲಿ.
ನಿಜ ಯೋಗ ಭಾಗ್ಯದೊಂದಾಗಭೂತನ ಯಾಗ ಭಾಗ್ಯವ ಕರುಣಿಸು ನೀ. ನಿಜ ಯೋಗ ಭಾಗ್ಯದೊಂದಾಗಭೂತನ ಯಾಗ ಭಾಗ್ಯವ ಕರುಣಿಸು ಶೃಂಗಧರ ಭೃಂಗಿವರ ಗಂಗಧರ ಲಿಂಗಧರ.
ಮೂರ್ ಕಣ್ಣದಲ್ಲ, ಹಂಗೆ ನಮಗೂ ಮೂರ್ ಕಣ್ಣದ, ನಾನು ದೊಡ್ಡವನೇ ಅಂತ ಭೃಗುಮುನಿ. ಅಲ್ಲಿ ಕಾಲಲ್ಲಿ ಕೊಂಡು ಫೋನಲ್ಲಿ
ಶೃಂಗಧರ ಭೃಂಗಿವರ ಗಂಗಧರ ಲಿಂಗಧರ ಸತತ ಶ್ರೀವಾಸದಂಗ
ಇಷ್ಟು ಇಕ್ಕಿ ತಪ್ಪುತ್ತಯ್ಯ ಕಾಲೊತ್ತೀನಿ ಅನ್ಬಿಟ್ಟು.
ನಿಜ ಭಕ್ತನಾದವರ ವಿಷ್ಣು ನೀನು, ನಿನ್ನ ಭಕ್ತಿಗಾಗಿ ನಾ ಮನವಲಿದೆ. ನಿಜ ಭಕ್ತನಾದವರ ವಿಷ್ಣು ನೀನು, ನಿನ್ನ ಭಕ್ತಿಗಾಗಿ ನಾ ಮನವಲಿದೆ. ಚಕ್ರಧರ ಭಕ್ತಿವರ ಶಕ್ತಿವರ ಮುಕ್ತಿಧರ, ಚಕ್ರಧರ ಭಕ್ತಿವರ ಶಕ್ತಿವರ ಮುಕ್ತಿವರ, ಭೃಗುಮುನಿ ನೇತ್ರ ರಮ್ಯ ಕಾಂಬುದಾಹ ಯೋಗಿ ಚರಣದಲ್ಲಿ, ಯೋಗಿ ಚರಣದಲ್ಲಿ, ಯೋಗಿ ಚರಣದಲ್ಲಿ. ಕ್ಷೀರಸಾಗರನೇ, ಅಲ್ಲಿ ನೋಡಿದೆಯಾ? ಆ ವನ ಮಧ್ಯದ ದಟ್ಟವಾದ ವೃಕ್ಷದಡಿಯಲ್ಲಿ ಯಾವ ಗಂಧರ್ವ ಸುಂದರಿಯು ಸ್ನಾನ ಮಾಡಿ ತನ್ನ ಕೆದರಿದ ಮುಡಿಯನ್ನು ಒಣಗಿಸಲು ಸುಧಾ ಭೂಗರ್ಭದ ಮೇಲೆ ಮಲಗಿರುವಳೋ ಏನೋ ಎಂಬಂತೆ ಅರ್ಧ ಶರೀರವು ಅದೆಷ್ಟು ಆಶ್ಚರ್ಯಕರವಾಗಿ ಕಾಣುತ್ತಿರುವುದು. ಮತ್ತೆ ನೋಡು ಜನಾರ್ದನ, ಯಾವುದೋ ಒಂದು ಜಿಂಕೆಯು ಅಲ್ಲಿ ಕಾಣುವ ನದಿಯಲ್ಲಿ ಸರೋವರದಲ್ಲಿ ಮೀಜಾಡಿ ತನ್ನ ತನುತಾಪವನ್ನು ಸಹಿಸಲಾರದೆ ತನ್ನೆರಡು ಕಾಲುಗಳನ್ನು ಮುಂದಕ್ಕೆ ಚಾಚಿ ಮತ್ತೆ ಎರಡು ಕಾಲುಗಳನ್ನು ಕಣ್ಣಿನ ಪಕ್ಕದಲ್ಲಿರಿಸಿ ಕಣ್ಣನ್ನು ಪಸರಿಸಿ ವೈರಿಯಾದ ಕಿರಾತಕನನ್ನು ನೋಡುವುದು ಏನು ಎಂಬಂತೆ ಅರ್ಧ ಶರೀರವು ಬಲು ಆಶ್ಚರ್ಯಕರವಾಗಿ ಕಾಣುತ್ತಿರುವುದು.
ಸರ್ವೇಶ್ವರ, ನಿನಗೆ ಆಶ್ಚರ್ಯಕರವಾದ ಸಂಗತಿಯನ್ನಿರುವುದು. ಆ ಮರದರೆಯಲ್ಲಿ ಮಲಗಿರುವನು ಮಹರ್ಷಿ ಭೃಗುದೇವನಲ್ವೇ?
ಅದು ನನಗೂ ತಿಳಿದಿದೆ ಜನಾರ್ದನ. ಕಾಡಿನಲ್ಲಿ ವಿಹರಿಸುತ್ತಿದ್ದ ಘನಗಂಭೀರವಾದ ಸಿಂಹವು ಆನೆಯ ಮಸ್ತಕವನ್ನು ಬಡಿದು ಸಾಕಾಗಿ ಒಂದು ವೃಕ್ಷದಡಿ ಮಲಗಿರುವುದು ಏನು ಎಂಬಂತೆ ಅದೆಷ್ಟು ದಕ್ಷತೆಯಿಂದ ಮಲಗಿರುವನ ಆ ಭೃಗು ಋಷಿಯು.
ಸರ್ವೇಶ್ವರ, ಗರ್ವವೇ ರೂಪವತಿ ರೂಪಾಕಾರವಾದ ಅಹಂಕಾರ ದೇವತೆಗಳೊಡನೆ ಸರಸವಾಡುತ್ತಿರುವನು ಭೃಗುದೇವ. ಹೇಗಾದರೂ ಆಗಲೇ ಎಚ್ಚರಿಸುವನು.
ಆಗಬಹುದು.